Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 162ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿದ್ದೆಯಲ್ಲಿ ಹೊರಳಾಡುತ್ತಾ ವಿಜಯ್ ಹತ್ತಿರಕ್ಕೆ ಬಂದ ಕೃತಿಕಾ ಅವನ ಮೇಲೆ ಕೈಯನ್ನು ಹಾಕಿ ಬೆಚ್ಚಗೆ ಮಲಗಿಕೊಂಡಳು. ತನ್ನ ಮೇಲೆ ಬಿದ್ದ ಕೈಯನ್ನು ನೋಡಿ ಆಗ ತಾನೇ ನಿದ್ದೆಗೆ ಜಾರಿಕೊಳ್ಳುತ್ತಿದ್ದ ವಿಜಯ್ ಕಣ್ಣುಗಳು ತೆರೆದು ಪಕ್ಕಕ್ಕೆ ನೋಡಿ ತನಗೆ 2 ಇಂಚುಗಳ ಗ್ಯಾಪ್ನಲ್ಲಿ ಕೃತಿಕಾ ಮುಖ ಕಾಣಿಸುವಷ್ಟರಲ್ಲಿ ಬೆಚ್ಚಿ ಬಿದ್ದು, ಈ ಕೋತಿ ಇಷ್ಟೊಂದು ಹತ್ತಿರಕ್ಕೆ ಬಂದಿದ್ದಾಳೆ ಏನು? ಏ ಕೋತಿ! ಆಕೆ ಭುಜದ ಮೇಲೆ ತಟ್ಟಲು ಹೋಗಿ ಮುಗ್ಧಳಾಗಿ ಮಲಗಿಕೊಂಡಿರುವ ಆಕೆ ಮುಖವನ್ನು ನೋಡಿ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡನು. ನಿದ್ದೆ ಡಿಸ್ಟರ್ಬ್ ಮಾಡಿ ನೋವು ಕೊಡಲಾರದೆ ನಿಧಾನವಾಗಿ ಆಕೆಯ ಕೈಯನ್ನು ತೆಗೆದು ಕೃತಿಕಾಳನ್ನು ಪಕ್ಕಕ್ಕೆ ಜರುಗಿಸಿದನು. ಆಕೆ ಕ್ಷಣಗಳಲ್ಲೇ ಮತ್ತೆ ಈ ಕಡೆಗೆ ತಿರುಗಿ ಅವನ ಮೇಲೆ ಕೈ ಜೊತೆಗೆ ಕಾಲನ್ನು ಹಾಕುವಷ್ಟರಲ್ಲಿ ಹಾಗೇ ಮರಗಟ್ಟಿ ಹೋದ ವಿಜಯ್ ಕೃತಿಕಾ ಬೆಚ್ಚನೆಯ ಉಸಿರು ಅವನ ಕತ್ತಿಗೆ ತಾಗುತ್ತಿದ್ದರೆ, ದೇವರೇ ಏನಿದು, ಈ ಕೋತಿ ನನಗೆ ನಿದ್ದೆ ಇಲ್ಲದಂತೆ ಮಾಡುತ್ತಿದ್ದಾಳೆ ಎಂದು ನಿಧಾನವಾಗಿ ತನ್ನ ಮತ್ತೊಂದು ಕಾಲಿನಿಂದ ಆಕೆಯ ಕಾಲನ್ನು ಪಕ್ಕಕ್ಕೆ ತಳ್ಳಿ ಕೈಯನ್ನು ತೆಗೆದು ದೂರ ಜರುಗಿಸುತ್ತಿದ್ದರೆ ಈ ಬಾರಿ ಸರಾಸರಿ ಅವನ ಎದೆಯ ಮೇಲೆ ಮಲಗಿಕೊಂಡಳು ಕೃತಿಕಾ. ಈ ಕ್ರಿಯೆಗೆ ವಿಜಯ್ ಭಾರವಾಗಿ ಉಸಿರು ತೆಗೆದುಕೊಳ್ಳುತ್ತಾ ಕೃತಿಕಾಳನ್ನು ಬೇಸರದಿಂದ ನೋಡುತ್ತಾ, ಮತ್ತೆ ಮೂವ್ ಮಾಡಿದ್ರೆ ಸರಾಸರಿ ನನ್ನ ಮೇಲೇನೆ ಮಲಗಿಕೊಳ್ಳುತ್ತಾಳೇನೋ. ಆಕೆಯನ್ನು ಕದಲಿಸದೆ ಆಕಾಶವನ್ನು ನೋಡುತ್ತಾ ಸೈಲೆಂಟ್ ಆಗಿ ಇದ್ದ ವಿಜಯ್ ಆ ತಂಪಾದ ಕ್ಲೈಮೇಟ್ಗೆ ಆಕೆ ಸಾಮೀಪ್ಯ ಅವನಲ್ಲಿ ಏನೋ ಹೊಸ ಫೀಲಿಂಗ್ ಹುಟ್ಟಿಸುತ್ತಿದ್ದರೆ, ಆಕೆ ಕೂದಲಿನ ಪರಿಮಳ ಮೂಗಿಗೆ ಮತ್ತಾಗಿ ತಾಗುತ್ತಿದ್ದರೆ ನಿಧಾನವಾಗಿ ತಲೆ ತಿರುಗಿಸಿ ಆಕೆ ಮುಖವನ್ನು ನೋಡಿದನು. ಬೆಳದಿಂಗಳ ಬೆಳಕಿನಲ್ಲಿ ಮತ್ತಷ್ಟು ಸುಂದರವಾಗಿ ಕಾಣುತ್ತಿದ್ದಾಳೆ. ಯಾವುದೋ ಟ್ರಾನ್ಸ್ನಲ್ಲಿ ಇದ್ದಂತೆ ಆಕೆ ಮುಖವನ್ನೇ ನೋಡುತ್ತಿದ್ದ ವಿಜಯ್ ಗಾಳಿಗೆ ಆಕೆ ಮುಖದ ಮೇಲೆ ನಾಟ್ಯವಾಡುತ್ತಿರುವ ಮುಂಗುರುಳನ್ನು ಕೈಯಿಂದ ಕಿವಿ ಹಿಂದಕ್ಕೆ ತಳ್ಳಿ ಕೆನ್ನೆಯ ಮೇಲೆ ಕೈಯನ್ನು ಹಾಕಿ ಮೃದುವಾಗಿ ಸವರುತ್ತಾ ಇದ್ದಕ್ಕಿದ್ದಂತೆ ಶಾಕ್ ಹೊಡೆದಂತೆ ಟ್ರಾನ್ಸ್ನಿಂದ ಹೊರಬಂದು ತಕ್ಷಣ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು ತಲೆ ಪಕ್ಕಕ್ಕೆ ತಿರುಗಿಸಿಕೊಂಡನು. ನಿದ್ದೆಯ ಜೊತೆ ಯುದ್ಧವನ್ನು ಮಾಡಿ ಎಷ್ಟೊತ್ತಿಗೋ ನಿದ್ದೆಗೆ ಜಾರಿಕೊಂಡನು. ರಾತ್ರಿ 2 ಗಂಟೆಗಳು. ಎಲ್ಲರೂ ಹಾಯಾಗಿ ಮಲಗಿಕೊಂಡ ನಂತರ ಪುಟ್ಟ ಹೊಟ್ಟೆಗೆ ಹಸಿವಾಗುತ್ತಿದ್ದುದರಿಂದ ಜೋರಾಗಿ ಹತ್ತು ಎಲ್ಲರನ್ನೂ ನಿದ್ದೆ ಎಬ್ಬಿಸಿತು. ಪಟ್ಟಂತ ಎದ್ದ ಸಿದ್ಧಾರ್ಥ್ ಎದ್ದೇಳುತ್ತಿರುವ ಸಾಕ್ಷಿಯನ್ನು ಎಬ್ಬಿಸಿ ಕುಳಿಸಿ ಮಗುವನ್ನು ಆಕೆಯ ಕೈಗೆ ಕೊಟ್ಟನು. ಹಾಲು ಕುಡಿಸಿದ ನಂತರ ತೊಟ್ಟಿಲಲ್ಲಿ ಹಾಕಿ ಪಕ್ಕದಲ್ಲಿ ಕುಳಿತುಕೊಂಡು ನಗುತ್ತಾ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಎಲ್ಲರಿಗೂ ಮಧ್ಯರಾತ್ರಿ ಆದರೆ ಮಗುವಿಗೆ ಮಾತ್ರ ಬೆಳಕಾದಂತೆ ಇದ್ದು ಆಕ್ಟಿವ್ ಆಗಿ ಕೈಗಳು ಕಾಲುಗಳು ಆಡಿಸುತ್ತಿದ್ದರೆ ಆ ಮಗುವಿನ ಕೈಯನ್ನು ಹಿಡಿದುಕೊಂಡು, ಏನು ಪುಟ್ಟ ಕೃಷ್ಣ, ಈಗ ನಿನಗೆ ಆಟವಾಡುವ ಸಮಯನಾ, ಮಲಗೋದಿಲ್ವಾ ಎಂದು ಮಾತುಗಳು ಹೇಳುತ್ತಾ ಮಗುವನ್ನು ಇನ್ನೂ ನಗಿಸುತ್ತಿದ್ದಾನೆ ಸಿದ್ಧಾರ್ಥ್.
ಆಯಾಸವಾಗಿ ಇಷ್ಟು ದಿನ ಸರಿಯಾಗಿ ನಿದ್ದೆ ಇಲ್ಲದಿದ್ದರಿಂದ ಸಾಕ್ಷಿ ಮತ್ತಾಗಿ ನಿದ್ದೆ ಮಾಡಿದರೆ ಸಿದ್ಧಾರ್ಥ್ ಸ್ವಲ್ಪ ಹೊತ್ತು, ಸುಶೀಲಾ ಸ್ವಲ್ಪ ಹೊತ್ತು ಮಗುವನ್ನು ನೋಡಿಕೊಂಡರು. ಬೆಳಗ್ಗೆ 4:30 ಆಗುತ್ತಿರುವಾಗ ಮಗು ನಿಧಾನವಾಗಿ ನಿದ್ದೆಗೆ ಜಾರಿಕೊಂಡಿದ್ದರಿಂದ ಮಗುವನ್ನು ಸಾಕ್ಷಿ ಪಕ್ಕದಲ್ಲಿ ಮಲಗಿಸಿ ಬೆಳಕಾಗುವ ಟೈಮಲ್ಲಿ ಮಲಗಿಕೊಳ್ಳಬೇಕು ಅಂತ ಅನ್ನಿಸದೆ, ಅತ್ತೆ ನೋಡಿಕೊಳ್ಳಿ, ನಾನು ಮನೆಗೆ ಹೋಗಿ ಫ್ರೆಶ್ ಆಗಿ ಬರ್ತೀನಿ ಎಂದು ಹೇಳಿ ಮನೆಗೆ ಹೊರಟನು. ಬೆಳಕಾಗುತ್ತಿದ್ದಂತೆ ದೂರದ ದೇವಸ್ಥಾನದಲ್ಲಿ ಹಾಕಿರುವ ದೇವರ ಹಾಡುಗಳೊಂದಿಗೆ ಪಕ್ಷಿಗಳ ಕಲರವ ಕೇಳಿಸುತ್ತಿದ್ದರೆ ಮತ್ತಾಗಿ ಕಣ್ಣುಗಳು ತೆರೆದ ಕೃತಿಕಾ ತಾನು ಎಲ್ಲಿದ್ದೇನೆ ಅಂತ ತನ್ನನ್ನು ತಾನು ನೋಡಿಕೊಂಡಳು. ತಾನು ವಿಜಯ್ ಎದೆಯ ಮೇಲೆ ತಲೆಯನ್ನು ಇಟ್ಟಿರುವುದು, ವಿಜಯ್ ತನ್ನ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹಿಡಿದುಕೊಂಡಂತೆ ಇರುವುದು ನೋಡಿ ಒಂದು ಕ್ಷಣ ಇದು ಕನಸ ನಿಜಾನಾ ಅಂತ ಅರ್ಥವಾಗಲಿಲ್ಲ. ತನ್ನನ್ನು ತಾನು ನಿಧಾನವಾಗಿ ಗಿಚ್ಚಿಕೊಂಡಳು. ನೋವಾಗಿದ್ದರಿಂದ, ಹಾಗಾದರೆ ಇದು ನಿಜಾನೇನಾ, ನಾನು ವಿಜಯ್ ಸರ್ ಅಪ್ಪುಗೆಯಲ್ಲಿ ಇದ್ದೀನಾ ಎಂದು ಪ್ರಶಾಂತವಾಗಿ ಮಲಗಿಕೊಂಡಿರುವ ಅವನ ಮುಖವನ್ನು ನೋಡುತ್ತಾ, ಈ ರೀತಿ ಇದ್ರೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ಆದರೂ ನಾನು ಹತ್ತಿರಕ್ಕೆ ಬಂದರೆ ನೀವು ನನ್ನನ್ನು ಪಕ್ಕಕ್ಕೆ ತಳ್ಳಿಬಿಡ್ತೀರಾ ಅಲ್ವಾ? ಇವತ್ತು ಯಾಕೆ ತಳ್ಳಲಿಲ್ಲ? ನನ್ನ ನಿದ್ದೆ ಡಿಸ್ಟರ್ಬ್ ಮಾಡಬಾರದು ಅಂತಾನಾ, ಅಥವಾ ನಿಮಗೆ ತಳ್ಳುವ ಚಾನ್ಸ್ ಕೊಡದೆ ನಾನೇ ಗಟ್ಟಿಯಾಗಿ ಹಿಡಿದುಕೊಂಡೆನಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವನನ್ನೇ ರೆಪ್ಪೆ ಆಡಿಸದೆ ನೋಡುತ್ತಿದ್ದ ಕೃತಿಕಾ ವಿಜಯ್ ಸ್ವಲ್ಪ ಕದಲಾಡಿದ್ದರಿಂದ ಪಟ್ಟಂತ ಎದ್ದು ನಿಂತುಕೊಂಡು ಫಾಸ್ಟಾಗಿ ಮೆಟ್ಟಿಲುಗಳ ಮೇಲಿಂದ ಕೆಳಗಡೆಗೆ ಓಡಿದಳು. ಕಣ್ಣುಗಳು ತೆರೆದ ವಿಜಯ್ ಕೃತಿಕಾ ಓಡುತ್ತಿರುವುದು ನೋಡಿ ಸಣ್ಣಗೆ ಮುಗುಳ್ನಕ್ಕು ಇನ್ನೂ ಸರಿಯಾಗಿ ಬೆಳಕಾಗದೇ ಇದ್ದಿದ್ದರಿಂದ ಮತ್ತೆ ಕಣ್ಣುಗಳು ಮುಚ್ಚಿಕೊಂಡನು. ಟೆರೆಸ್ ಮೇಲಿಂದ ಓಡಲು ಸ್ಟಾರ್ಟ್ ಮಾಡಿದ ಕೃತಿಕಾ ರೂಮಿನೊಳಕ್ಕೆ ಬರುವ ತನಕ ನಿಲ್ಲಿಸಲಿಲ್ಲ. ಆಯಾಸದಿಂದ ಬೆಡ್ ಮೇಲೆ ಕುಳಿತುಕೊಂಡು, ಆದರೂ ನಾನು ಯಾಕೆ ಓಡಿ ಬಂದೆ? ಭಯನಾ ಅಥವಾ ನಾಚಿಕೆನಾ? ಏನೇ ಆಗಲಿ ಕೋತಿ ಎನ್ನುವ ಹೆಸರಿಗೆ ಚೆನ್ನಾಗಿ ನ್ಯಾಯ ಮಾಡುತ್ತಿದ್ದೇನೆ ಹುಚ್ಚಿ ಎಂದು ತನ್ನನ್ನು ತಾನು ಬೈದುಕೊಂಡು ತಲೆ ಹೊಡೆದುಕೊಂಡು ಬೆಡ್ ಮೇಲೆ ಬೋರಲು ಮಲಗಿಕೊಂಡು ತನ್ನಲ್ಲಿ ತಾನೇ ನಗುತ್ತಿದ್ದಾಳೆ. ಓಡಿ ಬರುತ್ತಿರುವ ನಿತ್ಯಾಳನ್ನು ನೋಡಿ, ಏಯ್ ನಿಧಾನ ಕಣೆ, ಬಿದ್ದೋದ್ರೆ ಎಕ್ಸಾಮ್ಸ್ ಬರೆಯದೆ ಇದೇ ಹಾಸ್ಪಿಟಲ್ನಲ್ಲಿ ಪೇಷಂಟ್ ಆಗ್ತೀಯ ಎಂದು ಹೇಳುತ್ತಿರುವ ಆಕಾಶ್ಗೆ ಡ್ಯಾಶ್ ಕೊಟ್ಟು, ಅಷ್ಟಿಲ್ಲ ಬಿಡು, ರಾತ್ರಿ ಕನಸಿನಲ್ಲಿಯೂ ಸಹ ನಮ್ಮ ಪುಟ್ಟ ಕೃಷ್ಣನೇ ಬಂದಿದ್ದನು, ಅವನ ಅಳುವೆ ಕೇಳಿಸುತ್ತಿದೆ, ಅವನ ಕ್ಯೂಟ್ ನಗುವೇ ಕೇಳಿಸುತ್ತಿದೆ, ನಿದ್ದೆನೇ ಸರಿಯಾಗಿ ಹಿಡಿಯಲಿಲ್ಲ, ಅದಕ್ಕೆ ಬೆಳಕಾಗಿದ ತಕ್ಷಣ ಓಡಿ ಬಂದ್ಬಿಟ್ಟೆ ಎಂದು ಫಾಸ್ಟಾಗಿ ನಡೆಯುತ್ತಾ ಮಗು ಹತ್ತಿರಕ್ಕೆ ಹೋದಳು. ಗುಡ್ ಮಾರ್ನಿಂಗ್ ಅತ್ತಿಗೆ ಎಂದು ನಗುತ್ತಾ ಮಾತನಾಡಿಸಿ ಸುಧಾ ಕೈಯಲ್ಲಿದ್ದ ಮಗುವನ್ನು ತೆಗೆದುಕೊಂಡು ಸ್ವಲ್ಪ ಹೊತ್ತು ಆಟವಾಡಿಸಿ ಆಕಾಶ್ ರವರ ಜೊತೆ ಶೋರೂಮ್ಗೆ ಹೋದಳು. ಸಾಕ್ಷಿ ಹತ್ತಿರ ಸುಧಾ ಇದ್ದರೆ ಸುಶೀಲಾ ಚಂದ್ರಶೇಖರ್ ಅವರ ಜೊತೆಗೆ ಸಿದ್ಧಾರ್ಥ್, ರಿತ್ವಿಕ್, ನಿತ್ಯ ಶೋರೂಮ್ಗೆ ಹೋಗಿ ಕಾರಿಗೆ ಪೂಜೆ ಮಾಡಿಸಿದರು.
ಸುಶೀಲಾ ಚಂದ್ರಶೇಖರ್ ಅವರು ಸಂತೋಷದಿಂದ ಆಕಾಶ್ನನ್ನು ಆತ್ಮೀಯವಾಗಿ ಅಪ್ಪಿಕೊಂಡರು. ಕಂಗ್ರ್ಯಾಟ್ಸ್ ಎನ್ನುತ್ತಾ ರಿತ್ವಿಕ್ ನಿತ್ಯ ಆಕಾಶ್ನನ್ನು ಸುತ್ತುವರೆದರು. ಕಂಗ್ರ್ಯಾಟ್ಸ್ ಆಕಾಶ್ ಎಂದು ಆತ್ಮೀಯವಾಗಿ ಅಪ್ಪಿಕೊಂಡ ಸಿದ್ಧಾರ್ಥ್ ಕೈಗೆ ಕಿಸ್ ಕೊಟ್ಟು, ಫಸ್ಟ್ ಡ್ರೈವ್ ನೀವೇ ಮಾಡಿ ಬಾವ ಎಂದು ಕೇಳಿದನು ಆಕಾಶ್. ಸರಿ ಎಂದು ಎಲ್ಲರನ್ನೂ ಹತ್ತಿಸಿಕೊಂಡು ಸ್ವಲ್ಪ ದೂರ ಡ್ರೈವ್ ಮಾಡಿ ಹಿಂದಕ್ಕೆ ಬಂದು ನಿಲ್ಲಿಸಿದನು. ಕಾರು ಇಳಿದು ಆಕಾಶ್ಗೆ ಕೀಸ್ ಕೊಡುತ್ತಾ, drive carefully, maintain speed limit ಎಂದು ಹ್ಯಾಪಿಯಾಗಿ ಹಕ್ಕೊಟ್ಟು ಸುಶೀಲಾರವರನ್ನು ಕರೆದುಕೊಂಡು ಹಾಸ್ಪಿಟಲ್ಗೆ ಹೋದರೆ ನಿತ್ಯಾಳನ್ನು ಕಾಲೇಜ್ನಲ್ಲಿ ಡ್ರಾಪ್ ಮಾಡಿ ಹಾಸ್ಪಿಟಲ್ಗೆ ಬಂದನು ಆಕಾಶ್. ಡಾಕ್ಟರ್ ಜೊತೆ ಮಾತನಾಡಿ ಸಾಕ್ಷಿ ಹತ್ತಿರಕ್ಕೆ ಹೋದನು ಸಿದ್ಧಾರ್ಥ್. ಸಾಕ್ಷಿ, 4 ಗಂಟೆಗೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದರು. ಅಷ್ಟರೊಳಗೆ ನಾನು ಮೀಟಿಂಗ್ ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಎಂದು ಹೇಳಿ ತಲೆಯಾಡಿಸಿದ ಸಾಕ್ಷಿ ಹಣೆಗೆ ಮುತ್ತನ್ನು ಕೊಟ್ಟು ಮಗುವನ್ನು ಒಂದು ಬಾರಿ ನೋಡಿ ಆಫೀಸಿಗೆ ಹೊರಟನು ಸಿದ್ಧಾರ್ಥ್. ಆಕಾಶ್ ಡಿಸ್ಚಾರ್ಜ್ ಫಾರ್ಮಾಲಿಟೀಸ್ ಎಲ್ಲ ಕಂಪ್ಲೀಟ್ ಮಾಡಿ ಡಾಕ್ಟರ್ ಬರೆದಿರುವ ಟ್ಯಾಬ್ಲೆಟ್ಸ್, ಸಿರಪ್ಸ್ ಎಲ್ಲ ತೆಗೆದುಕೊಂಡು, ಸಾಕ್ಷಿ, ಫಾರ್ಮಾಲಿಟೀಸ್ ಎಲ್ಲ ಮುಗೀತು, ಬಾವ ಬಂದಿದ ತಕ್ಷಣ ಮನೆಗೆ ಹೊರಡೋಣ ಎಂದು ಹೇಳಿದನು ಆಕಾಶ್. ಮಗುವನ್ನು ಆಡಿಸುತ್ತಿದ್ದ ಸುಮಿತ್ರಾ ಆ ಮಾತುಗಳು ಕೇಳಿ, ಹೋಗುವುದು ನಿಮ್ಮ ಮನೆಗೆ ಅಲ್ಲ, ನಮ್ಮ ಮನೆಗೆ ಎಂದಳು ಗಂಭೀರವಾಗಿ. ಸಾಕ್ಷಿ ಶಾಕಾಗುತ್ತಾ ನೋಡುತ್ತಿದ್ದರೆ ಸುಶೀಲಾ ಚಂದ್ರಶೇಖರ್ ಅವರು ಬೆರಗಾಗಿ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಅದೇನು ಅತ್ತಿಗೆ, ಫಸ್ಟ್ ಡೆಲಿವರಿ ಬಾಣಂತನಕ್ಕೆ ತವರು ಮನೆಗೆ ಕರೆದುಕೊಂಡು ಹೋಗಬೇಕಲ್ವಾ ಎಂದಳು ಸುಶೀಲಾ. ಹಾಗಂತ ರೂಲ್ ಏನೂ ಇಲ್ವಲ್ಲ, ದೊಡ್ಡ ಬಂಗಲೆ, ಲಕ್ಸುರಿ ಸೌಕರ್ಯಗಳನ್ನು ಬಿಟ್ಟು ನಿಮ್ಮ ಲೋ ಕ್ಲಾಸ್ ಮನೆಯಲ್ಲಿ ಇರಬೇಕಾದ ಕರ್ಮ ನನ್ನ ಮೊಮ್ಮಗನಿಗೆ ಹಿಡಿಯಲಿಲ್ಲ. ಮೊದಲೇ ಬೇಸಿಗೆ ಕಾಲ, ನಿಮ್ಮ ಮನೆಯಲ್ಲಿ ಒಂದು AC ಸಹ ಇರುವುದಿಲ್ಲ, ಎಮರ್ಜೆನ್ಸಿ ಬಂದರೆ ಹತ್ತಿರದಲ್ಲಿ ಹಾಸ್ಪಿಟಲ್ ಸಹ ಇಲ್ಲ ಎಂದು ಹೇಳುತ್ತಿದ್ದರೆ ಆಕಾಶ್ಗೆ ಹಿಡಿಯಲಾರದಷ್ಟು ಕೋಪ ಬಂದು ಬಿಗಿಯಾದ ಮುಷ್ಟಿ ಕಟ್ಟಿದನು. ಚಂದ್ರಶೇಖರ್ ಅವರು ಆಕಾಶ್ ಕೈಯನ್ನು ಹಿಡಿದುಕೊಂಡು ಗಲಾಟೆ ಬೇಡ ಎಂದು ನಿಧಾನವಾಗಿ ಹೇಳಿದರು. ಆಕಾಶ್ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು, ಅತ್ತೆ, ಮೊದಲ ಬಾಣಂತನಕ್ಕೆ ಹೆಣ್ಣು ಮಗು ತವರು ಮನೆಗೆ ಬರುವುದು ಮೊದಲಿಂದ ಅನುಸರಿಸಿಕೊಂಡು ಬಂದಿರುವ ಸಂಪ್ರದಾಯ. ಅಷ್ಟೇ ಅಲ್ಲದೆ ತವರು ಮನೆಯಲ್ಲಿ ಇರುವ ಕಂಫರ್ಟ್ ಅತ್ತೆ ಮನೆಯಲ್ಲಿ ಇರುವುದಿಲ್ಲ. ನನ್ನ ಅಳಿಯ ನಿಮಗೆ ಮಾತ್ರ ಮೊಮ್ಮಗ ಅಲ್ಲ, ನಮ್ಮ ಅಪ್ಪ ಅಮ್ಮನಿಗೂ ಸಹ ಮೊಮ್ಮಗಾನೆ. ಮೊಮ್ಮಗನ ಮೇಲೆ ನಿಮಗೆ ಎಷ್ಟು ಪ್ರೀತಿ ಜವಾಬ್ದಾರಿ ಇರ್ತಾವೋ ನಮಗೂ ಅಷ್ಟೇ ಇರ್ತಾವೆ. ನಿಮ್ಮ ಮನೆಯ ಥರ ಎಸಿಗಳು ಇಲ್ಲದಿದ್ದರೂ ತಣ್ಣಗೆ ಇರುವುದಕ್ಕೆ ನಮ್ಮ ಮನೆಯಲ್ಲಿ ಕೂಲರ್ ಇದೆ.
ಅದರಲ್ಲಿ ಅವನಿಗೆ ನಿದ್ದೆ ಹಿಡಿಯದಿದ್ದರೆ ನೀನು ಹೇಳಬೇಕಾದ ಅವಶ್ಯಕತೆ ಇಲ್ಲ, ನಾನೇ ತೆಗೆದುಕೊಂಡು ಬರ್ತೀನಿ AC. ಇನ್ನು ಹಾಸ್ಪಿಟಲ್ ಅಂತೀಯಾ? ನಮ್ಮ ಊರು ಸಿಟಿಗೆ ದೂರ ಇದೆ. ದೊಡ್ಡ ಹಾಸ್ಪಿಟಲ್ಗೆ ಬರುವುದು ಸ್ವಲ್ಪ ಲೇಟ್ ಆಗಬಹುದು. ಆದರೆ ಎಮರ್ಜೆನ್ಸಿ ಟೈಮಲ್ಲಿ ಟ್ರೀಟ್ಮೆಂಟ್ ಮಾಡುವುದಕ್ಕೆ ನಮ್ಮ ಊರಿನಲ್ಲೂ ಸಹ ಸಣ್ಣ ಹಾಸ್ಪಿಟಲ್ ಇದೆ, ಡಾಕ್ಟರ್ಸ್ ಇದ್ದಾರೆ. ನಾವು ಅದೇ ಊರಿನಲ್ಲಿ ಕ್ಷೇಮವಾಗಿ ಬೆಳೆದಿದ್ದೀವಿ. ನಮ್ಮ ಊರಿನಲ್ಲೂ ಸಹ ಚಿಕ್ಕ ಮಕ್ಕಳು ಇದ್ದಾರೆ, ಕ್ಷೇಮವಾಗಿ ಬೆಳೆಯುತ್ತಿದ್ದಾರೆ ಸಹ. ನೀವು ಇಲ್ಲ ಸಲ್ಲದ್ದನ್ನು ಊಹಿಸಿಕೊಂಡು ಏನೇನೋ ಕಾರಣಗಳು ಹೇಳಿ ಪಂಥದಿಂದ ನನ್ನ ತಂಗಿಯನ್ನು ತವರು ಮನೆಗೆ ಕಳುಹಿಸದೆ 365 ದಿನಾನೂ ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುತ್ತೇನೆ ಅಂದರೆ ನಾನು ಸುಮ್ಮನಿರುವುದಿಲ್ಲ ಎಂದನು ಕೋಪವಾಗಿ. ನಿನ್ನ ತಂಗಿಗೆ ನನ್ನ ಮನೆಯಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ, ಸುಖವಾಗಿ ಇರ್ತಾಳೆ. ಆದರೂ ಆಕೆಗೇನು ಸಿಸಿಯರಿಯನ್ ಆಗಲಿಲ್ಲ ಅಲ್ವಾ? ನಾರ್ಮಲ್ ಡೆಲಿವರಿನೇ ಅಲ್ವಾ? ಮಗು ಸ್ವಲ್ಪ ದೊಡ್ಡದಾದ ನಂತರ 3 ತಿಂಗಳಿಗೋ 6 ತಿಂಗಳಿಗೋ ನಿಮ್ಮ ಮನೆಗೆ ಸ್ವಲ್ಪ ದಿನ ಬರ್ತಾಳೆ ಬಿಡು, ಈಗ ಮಾತ್ರ ಬರುವುದಿಲ್ಲ. ನಿನ್ನ ಮಗಳನ್ನು ಹತ್ತಿರವಿದ್ದು ನೋಡಿಕೊಳ್ಳಬೇಕು ಅಂದರೆ ನಮ್ಮ ಮನೆಗೆ ಬಂದು ನೋಡ್ಕೋ ಸುಶೀಲಾ ಎಂದು ಸುಮಿತ್ರಾ ಕಡಖಂಡಿತವಾಗಿ ಹೇಳುವಷ್ಟರಲ್ಲಿ ಏನು ಮಾತನಾಡಬೇಕು ಅಂತ ಅರ್ಥವಾಗದೆ ಅಷ್ಟೊತ್ತಿಗಾಗಲೇ ಅಳುತ್ತಿರುವ ಸಾಕ್ಷಿ ಕಡೆ ಕಣ್ಣೀರೊಂದಿಗೆ ಸಪ್ಪಗೆ ನೋಡುತ್ತಿದ್ದಾಳೆ ಸುಶೀಲಾ. ಏನು ನಡೆಯುತ್ತಿದೆ ಇಲ್ಲಿ? ಸಿದ್ಧಾರ್ಥ್ ಧ್ವನಿ ಕೇಳಿ ಪಟ್ಟಂತ ಸಾಕ್ಷಿ ಕಣ್ಣೀರು ಒರೆಸಿಕೊಂಡರು. ಆಕೆ ಕಣ್ಣೀರು ಅಷ್ಟೊತ್ತಿಗಾಗಲೇ ಸಿದ್ಧಾರ್ಥ್ ಕಣ್ಣಿಗೆ ಬಿದ್ದಿತು. ಸುಮಿತ್ರಾ ಏನೂ ಮಾತನಾಡದೆ ಗಂಭೀರವಾಗಿ ಮುಖ ಇಟ್ಟುಕೊಂಡು ನೋಡುತ್ತಿದ್ದರೆ ಸಾಕ್ಷಿ ಜೊತೆ ಸುಶೀಲಾ ಚಂದ್ರಶೇಖರ್ ಅವರು ಬಾಯಿ ತೆರೆದರೆ ಗಲಾಟೆ ಆಗುತ್ತದೆ ಅಂತ ಮೌನವಾಗಿ ಇದ್ದು ಬಿಟ್ಟರು. ಹೇಳುವುದಕ್ಕೆ ಮುಂದಕ್ಕೆ ಹೋದ ಆಕಾಶ್ನನ್ನು ಹೇಳ್ಬೇಡ ಅಂತ ಕಣ್ಸನ್ನೆಯಲ್ಲೇ ನಿಲ್ಲಿಸಿಬಿಟ್ಟರು ಚಂದ್ರಶೇಖರ್ ಅವರು. ಎಲ್ಲರ ಕಡೆ ಒಂದು ಬಾರಿ ನೋಡಿದ ಸಿದ್ಧಾರ್ಥ್ ಸುಮಿತ್ರಾಳನ್ನು ಕೆಂಪೇರಿದ ಮುಖದೊಂದಿಗೆ ನೇರವಾಗಿ ನೋಡುತ್ತಿದ್ದರೆ ಅವನ ಮುಖದಲ್ಲಿನ ಸೀರಿಯಸ್ನೆಸ್ಗೆ ಮರು ಮಾತನಾಡದೆ ಸೈಲೆಂಟಾಗಿ ಮಗುವಿನ ಕಡೆ ದೃಷ್ಟಿಯನ್ನು ಹರಿಸಿದಳು ಸುಮಿತ್ರಾ. ಅವರ ಸಂಭಾಷಣೆಯನ್ನು ಪೂರ್ತಿಯಾಗಿ ಕೇಳಿಸಿಕೊಳ್ಳದಿದ್ದರೂ ಬಾಗಿಲು ತೆಗೆಯುತ್ತಿದ್ದ ಸಿದ್ಧಾರ್ಥ್ಗೆ ಸುಮಿತ್ರಾ ಕೊನೆಯದಾಗಿ ಹೇಳಿದ ಮಾತುಗಳು ಕೇಳಿಸಿದವು. ಆಗಿರುವುದು ನಾರ್ಮಲ್ ಡೆಲಿವರಿನೇ ಅಲ್ವಾ? 3 ತಿಂಗಳಿಗೋ 6 ತಿಂಗಳಿಗೋ ಬರ್ತಾಳೆ ನಿಮ್ಮನೆಗೆ, ನೀವು ನೋಡಿಕೊಳ್ಳಬೇಕು ಅಂದರೆ ನಮ್ಮನೆಯಲ್ಲಿ ಇದ್ದು ನೋಡ್ಕೋ ಎಂದ ಸುಮಿತ್ರಾ ಮಾತುಗಳು ಸಿದ್ಧಾರ್ಥ್ ಕಿವಿಗೆ ಬಿದ್ದವು. ಸುಮಿತ್ರಾ ಮೇಲೆ ಕೋಪ ಬರುತ್ತಿದ್ದರೂ ಎಲ್ಲರ ಮುಂದೆ ಹೆತ್ತ ತಾಯಿಯನ್ನು ಅವಮಾನಿಸಬಾರದು ಅಂತ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಏನೂ ಗೊತ್ತಿಲ್ಲದವನಂತೆ ಸಣ್ಣಗೆ ನಗುತ್ತಾ, ಏನಾಯ್ತು, ಎಲ್ಲರೂ ಆ ರೀತಿ ಇದ್ದೀರಾ? ಆಕಾಶ್, ಫಾರ್ಮಾಲಿಟೀಸ್ ಎಲ್ಲ ಮುಗೀತಾ ಎಂದು ಕೇಳಿದನು ಸಿದ್ಧಾರ್ಥ್. ಬಾವಾ, ಎಲ್ಲ ಮುಗೀತು ಎಂದನು ನಿಧಾನವಾಗಿ. ಏನು ಸಾಕ್ಷಿ, ನೀನಿನ್ನೂ ರೆಡಿಯಾಗಿಲ್ಲ ಯಾಕೆ? ಅತ್ತೆ, ಸಾಕ್ಷಿಗೆ ಬೇಗ ಮುಖ ತೊಳೆದು ಬಟ್ಟೆ ಬದಲಾಯಿಸಿ ಎಂದು ಹೇಳಿದನು ಸಿದ್ಧಾರ್ಥ್.
ಸುಮಿತ್ರಾ ಏನ್ ಹೇಳ್ತಾಳೋ ಅಂತ ಎಲ್ಲರೂ ಏನೂ ಮಾತನಾಡದೆ ಡಲ್ಲಾಗಿ ನೋಡುತ್ತಿದ್ದರೆ ಸಿದ್ಧಾರ್ಥ್ ನಗುತ್ತಾ ಸಾಕ್ಷಿ ಹತ್ತಿರಕ್ಕೆ ನಡೆದು ಆಕೆ ಪಕ್ಕದಲ್ಲಿ ಕುಳಿತುಕೊಂಡು ಕೈಯನ್ನು ಹಿಡಿದುಕೊಂಡನು. ನಿನ್ನನ್ನು ಮಗುವನ್ನು ಕಳುಹಿಸುವುದು ನನಗೂ ಕಷ್ಟವಾಗಿಯೇ ಇದೆ. ಆದರೆ ಈ ಸಮಯದಲ್ಲಿ ತವರು ಮನೆಗೆ ಹೋಗುವುದು ನಿನ್ನ ಹಕ್ಕು, ಆದರೆ ಕಳುಹಿಸುವುದು ನನ್ನ ಜವಾಬ್ದಾರಿ. ನಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗಿದ್ದರೂ ಎತ್ತ ತಾಯಿಗೆ ಸಾಟಿ ಯಾರೂ ಇಲ್ಲ ಎಂದನು. ಆ ಮಾತುಗಳಿಗೆ ಸುಶೀಲಾ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಸುರಿದರೆ ಆಕಾಶ್ ಚಂದ್ರಶೇಖರ್ ಅವರು ಯಾಪಿಯಾಗಿ ಒಬ್ಬರನ್ನೊಬ್ಬರು ನೋಡಿಕೊಂಡು ನಕ್ಕರು. ಪಟ್ಟಂತ ತಲೆ ತಿರುಗಿಸಿ ಸಿದ್ಧಾರ್ಥ್ ಕಡೆ ನೋಡಿದ ಸುಮಿತ್ರಾ ಹೃದಯ ಉರಿಯುತ್ತಿದ್ದರೂ ಸಿದ್ಧಾರ್ಥ್ ನಿರ್ಣಯವನ್ನು ಧಿಕ್ಕರಿಸಿದರೆ ಪರಿಣಾಮಗಳು ಯಾವ ರೀತಿ ಇರ್ತಾವೆ ಅಂತ ಅನುಭವಪೂರ್ವಕವಾಗಿ ಗೊತ್ತಿರುವುದರಿಂದ ಬಾಯಿ ತೆರೆಯದೆ ಒಳಗೊಳಗೆ ಕೋಪದಿಂದ ಉರಿದುಕೊಳ್ಳುತ್ತಿದ್ದಾಳೆ. ಸಾಕ್ಷಿ ಕಣ್ಣೀರೊಂದಿಗೆ ನೋಡುತ್ತಿದ್ದರೆ, ಏನು ಸಾಕ್ಷಿ ಇದು ಎಂದು ಆಕೆಯ ಕಣ್ಣೀರನ್ನು ಒರೆಸಿ, ನಿನಗೆ ನಿನ್ನೇನೇ ಡೆಲಿವರಿಯಾಗಿದೆ. ಒಂದು ಮಗುವಿಗೆ ಜನ್ಮ ಕೊಡುವುದು ಅಂದರೆ ನೀನು ಸಹ ಮತ್ತೊಂದು ಜನ್ಮ ಎತ್ತಿದಂತೆ. ನೀನು ಸಹ ಈಗ ಚಿಕ್ಕ ಮಗುವಿನಂತೆ. ತಲೆ ಹಸಿಯಾಗಿ ಇರುತ್ತದೆ. ನೀನು ಈ ರೀತಿ ಹತ್ತರೆ ಹೇಗೆ? ತಲೆನೋವು ಬರುತ್ತದೆ. ನಾರ್ಮಲ್ ಆದರೂ ಸಿ ಸೆಕ್ಷನ್ ಆದರೂ ಯಾವುದಕ್ಕೆ ಇರುವ ತೊಂದರೆ ಅದಕ್ಕೆ ಇರುತ್ತದೆ. ಈ ಸಮಯದಲ್ಲಿ ತುಂಬ ಹುಷಾರಾಗಿ ಇರಬೇಕು, ಕೇರ್ ತೆಗೆದುಕೊಳ್ಳಬೇಕು. ನೀನು ಹೆಲ್ತಿಯಾಗಿ ಆಕ್ಟಿವ್ ಆಗಿ ಇದ್ರೇನೆ ಅಲ್ವಾ ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳಲು ಆಗುತ್ತದೆ ಎಂದನು. ಸಾಕ್ಷಿ ಸಣ್ಣಗೆ ತಲೆಯಾಡಿಸಿದಳು. ಆಕೆಯ ಇನ್ನೋಸೆಂಟ್ ಮುಖ ನೋಡಿ ಅವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಇಂತಹ ಪರಿಸ್ಥಿತಿಯಲ್ಲಿ ಇರುವ ಸಾಕ್ಷಿಯನ್ನು ಅಳಿಸಿದ ಸುಮಿತ್ರಾ ಮೇಲೆ ಹಿಡಿಯಲಾರದಷ್ಟು ಕೋಪ ಬಂದಿತು ಸಿದ್ಧಾರ್ಥ್ಗೆ. ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಸುಶೀಲಾ ಕಡೆ ತಿರುಗಿದನು. ಅತ್ತೆ, ಸಾಕ್ಷಿ ನಿಮ್ಮತ್ರ ಎಷ್ಟು ದಿನ ಇರಬೇಕು ಅಂತ ಅನ್ನಿಸಿದರೆ ಅಷ್ಟು ದಿನ ಇರ್ತಾಳೆ. ಅದು 3 ತಿಂಗಳಾದರೂ ಆಗಬಹುದು, 5 ತಿಂಗಳಾದರೂ ಆಗಬಹುದು. ಅಂಡ್ ಅಷ್ಟು ದಿನ ನನ್ನ ಇಬ್ಬರ ಮಕ್ಕಳನ್ನು ನೋಡದೆ ನಾನು ಇರಲಾರೆನು. ಆದ್ದರಿಂದ ನಾನು ಸಹ ಮ್ಯಾಕ್ಸಿಮಮ್ ಅಲ್ಲಿಗೆ ಬಂದ್ಬಿಡ್ತೀನಿ ಎಂದನು ನಗುತ್ತಾ. ಸುಶೀಲಾ ಚಂದ್ರಶೇಖರ್ ಅವರ ತುಟಿಗಳ ಮೇಲೆ ಸಂತೃಪ್ತಿಕರವಾದ ಮುಗುಳ್ನಗೆ ಹರಳಿದರೆ ಗರ್ವ, ಈಗೋ ಎಳ್ಳಷ್ಟು ಇಲ್ಲದ ಸಿದ್ಧಾರ್ಥ್ ಸ್ವಚ್ಛವಾದ ಮನಸ್ಸಿಗೆ ಸಾಕ್ಷಿ ಮನಸ್ಸು ಸಂತೋಷದಿಂದ ತುಂಬಿ ಹೋಗಿ ಅವನನ್ನೇ ಆರಾಧನೆಯಿಂದ ನೋಡುತ್ತಿದ್ದಾಳೆ. ಗಂಟು ಮುಖ ಹಾಕಿಕೊಂಡು ಕೋಪದಿಂದ ನೋಡುತ್ತಿರುವ ಸುಮಿತ್ರಾ ಕಡೆ ನೋಡಿ ಗರ್ವದಿಂದ ಒಂದು ಅಟಿಟ್ಯೂಡ್ ಸ್ಮೈಲ್ ಕೊಟ್ಟನು ಆಕಾಶ್. ಅವನ ನಗು ಹುಣ್ಣಿನ ಮೇಲೆ ಖಾರದ ಪುಡಿ ಚೆಲ್ಲಿದಂತೆ ಸುಮಿತ್ರಾಗೆ ಉರಿದೋಗುತ್ತಿದ್ದರೆ ಕೋಪದಿಂದ ತಲೆ ಪಕ್ಕಕ್ಕೆ ತಿರುಗಿಸಿಕೊಂಡಳು.
ಸಾಕ್ಷಿ, ಬೇಗ ರೆಡಿಯಾಗು ಎಂದು ಅರ್ಜೆಂಟ್ ಮಾಡುತ್ತಿರುವ ಸಿದ್ಧಾರ್ಥ್, ಒಂದು ನಿಮಿಷ ಸಿದ್ದು. ಸುಮಿತ್ರಾ ಧ್ವನಿಗೆ ಆಕೆಯ ಕಡೆಗೆ ತಿರುಗಿ ಕಣ್ಣುಬ್ಬಗಳು ಗಂಟಿಕ್ಕಿ ನೋಡುತ್ತಿದ್ದರೆ ಮತ್ತೆ ಏನು ಮಾತನಾಡುತ್ತಾಳೋ ಅಂತ ಎಲ್ಲರೂ ಆಕೆಯ ಕಡೆಗೆ ನೋಡುತ್ತಿದ್ದಾರೆ. ನನ್ನ ಮೊಮ್ಮಗ ಮೊದಲು ನಮ್ಮ ಮನೆಯಲ್ಲೇ ಹೆಜ್ಜೆ ಇಡಬೇಕು. ಸ್ವಲ್ಪ ಹೊತ್ತು ನಮ್ಮ ಮನೆಯಲ್ಲಿ ಇದ್ದ ನಂತರ ಅವರ ಮನೆಗೆ ಕರೆದುಕೊಂಡು ಹೋಗಿ ಎಂದಳು. ಸಿದ್ಧಾರ್ಥ್ ಕೆಲವು ಕ್ಷಣಗಳ ಮೌನದ ನಂತರ ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಸರಿ ಮಾಮ್, ನಿನ್ನ ಈ ಸಣ್ಣ ಆಸೆಯನ್ನು ನಾನ್ಯಾಕೆ ಬೇಡ ಅಂತೀನಿ, ಫಸ್ಟು ನಮ್ಮ ಮನೆಗೆ ಕರೆದುಕೊಂಡು ಹೋಗೋಣ ಎಂದು ಸಾಕ್ಷಿ ಕಡೆ ನೋಡಿದನು. ಸಾಕ್ಷಿ ಸಣ್ಣಗೆ ನಗುತ್ತಾ ಕಣ್ಣುಗಳು ಮುಚ್ಚಿ ತೆರೆದಳು. ಬೇಗ ರೆಡಿಯಾಗು ಎಂದು ಮಗುವನ್ನು ಎತ್ತುಕೊಂಡು ಸಿದ್ಧಾರ್ಥ್ ರೂಮಿನಿಂದ ಹೊರಗಡೆಗೆ ಹೋದರೆ ಅವನ ಹಿಂದೆಯೇ ಚಂದ್ರಶೇಖರ್ ಅವರು ಹೋದರು. ಮುಖ ತೊಳೆದುಕೊಳ್ಳುವಂತೆ ಬಾ ಎಂದು ಸುಶೀಲಾ ಸಾಕ್ಷಿಯನ್ನು ವಾಶ್ರೂಮ್ಗೆ ಕರೆದುಕೊಂಡು ಹೋದರೆ ಆಕಾಶ್ ಸೈಡ್ ಸ್ಮೈಲ್ನೊಂದಿಗೆ ಸ್ಟೈಲಾಗಿ ನಡೆದುಕೊಂಡು ಸುಮಿತ್ರಾ ಹತ್ತಿರಕ್ಕೆ ಬಂದನು. ಇಲ್ಲಿ ಯಾರಿಗೋ ಚೆನ್ನಾಗಿ ಉರಿಯುವ ಥರ ಇದೆ ಎಂದು ವ್ಯಂಗ್ಯವಾಗಿ ಹೇಳುತ್ತಿದ್ದರೆ ಚುರುಕಾಗಿ ಲುಕ್ ಕೊಟ್ಟಳು ಸುಮಿತ್ರಾ. ಏನತ್ತೆ ಆ ರೀತಿ ನೋಡ್ತಾ ಇದ್ದೀಯಾ? ನನ್ನ ತಂಗಿ ಅದೃಷ್ಟ ಚೆನ್ನಾಗಿದ್ದು ನಮ್ಮ ಭಾವನಿಗೆ ನಿನ್ನ ಮೆಂಟಾಲಿಟಿ ಬರಲಿಲ್ಲ. ತಾಯಿ ತಾನ ಅಂದರೆ ತಂದಾನ ಅನ್ನದೇ ಹೇಳದಂತೆಯೇ ಹೆಂಡತಿ ಮನಸ್ಸನ್ನು ಅರ್ಥ ಮಾಡಿಕೊಂಡು ಪ್ರೀತಿಯಿಂದ ನೋಡಿಕೊಳ್ಳುವ ದೇವರಂತಹ ಗಂಡ ನನ್ನ ಭಾವ. ಮನೆಯಲ್ಲಿ ಎಲ್ಲರೂ ಒಳ್ಳೆಯವರೇ, ನೀವೊಬ್ಬರು ಬಿಟ್ಟರೆ. ನಿಮ್ಮಲ್ಲಿ ಇರುವಂತಹ ಕ್ಲಾಸ್ ಮೆಂಟಾಲಿಟಿ ಬದಲಾಯಿಸಿಕೊಳ್ಳದಿದ್ದರೆ ಎಲ್ಲರೂ ಇದ್ದರೂ ಒಂಟಿಯಾಗಿ ಉಳಿದು ಬಿಡ್ತೀಯಾ ಅಂತ ನಾನು ಎಷ್ಟೋ ಬಾರಿ ಹೇಳಿದ್ದೀನಿ. ನಾನು ಹೇಳಿದ್ದು ಪ್ರಾಕ್ಟಿಕಲ್ಲಾಗಿ ನಡೆದಿದೆ ಸಹ. ಎಲ್ಲರೂ ನಿನ್ನನ್ನು ಬಿಟ್ಬಿಟ್ಟು ಬಂದ್ಬಿಟ್ಟರು. ಅಷ್ಟು ತಿಂಗಳ ಕಾಲ ಫ್ಯಾಮಿಲಿಯಿಂದ ದೂರವಾಗಿ ಒಂಟಿಯಾಗಿ ಇದ್ದರೂ ನಿನ್ನ ಬುದ್ಧಿ ಇನ್ನೂ ಬದಲಾಗಲಿಲ್ಲ. ಇದೇ ರೀತಿ ಇದ್ರೆ ಎಲ್ಲರೂ ನಿನ್ನನ್ನು ಅಸಹಿಸಿಕೊಳ್ಳುತ್ತಾರೆ, ಅದು ನೆನಪಿನಲ್ಲಿ ಇಟ್ಕೋ. ಅತ್ತೆ, ನಿಮ್ಮ ಮಗಳೊಂದಿಗೆ ನನ್ನ ಮದುವೆಗೋಸ್ಕರ ತುಂಬ ಈಗರಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾಕೆ ಗೊತ್ತಾ ಎಂದು ಕೇಳಿದನು ನಗುತ್ತಾ. ಸುಮಿತ್ರಾ ಅವನನ್ನು ದಿಟ್ಟಿಸಿ ನೋಡುತ್ತಿದ್ದರೆ ಎಲ್ಲರೂ ಮದುವೆಯಲ್ಲಿ ತಾಳಿ ಕಟ್ಟುವ ಸಮಯಕ್ಕೋಸ್ಕರ ಎಕ್ಸೈಟಿಂಗ್ ಆಗಿ ವೇಟ್ ಮಾಡ್ತಾರೆ, ಬಟ್ ನಾನು ಮಾತ್ರ ಕನ್ಯಾದಾನ ಸಮಯಕ್ಕೋಸ್ಕರ ಎಕ್ಸೈಟಿಂಗ್ ಆಗಿ ವೇಟಿಂಗ್. ಈ ಹೈ ಕ್ಲಾಸ್ ಅತ್ತೆ ಈ ಲೋ ಕ್ಲಾಸ್ ಅಳಿಯನಿಗೆ ಕಾಲುಗಳು ತೊಳೆದು ಆ ನೀರನ್ನು ತಲೆ ಮೇಲೆ ಚೆಲ್ಲಿಕೊಳ್ಳುವ ಅದ್ಭುತವಾದ ಆ ಮೂಮೆಂಟನ್ನು ಫೋಟೋ ತೆಗೆದು ದೊಡ್ಡದಾಗಿ ಫ್ರೇಮ್ ಕಟ್ಟಿಸಿ ಮನೆಯಲ್ಲಿ ಇಟ್ಟುಕೊಳ್ಳಬೇಕು. Don't worry, ನನ್ನ ಅತ್ತೆ ಮನೆಯಲ್ಲಿ ಸಹ ಆ ಫೋಟೋ ಫ್ರೇಮ್ ಹಿಡಿಸುತ್ತೇನೆ. ಕನಿಷ್ಠ ಪಕ್ಷ ಅದನ್ನು ನೋಡಿದಾಗಲಾದರೂ ಯಾರ ಸ್ಥಾನ ಎಲ್ಲಿ ಅನ್ನುವುದು ನಿನಗೆ ನೆನಪಿಗೆ ಬರುತ್ತದೆ ಎಂದು ಕೋಪವಾಗಿ ಆಕೆಯನ್ನು ಒಂದು ಬಾರಿ ನೋಡಿ ಹೊರಗಡೆಗೆ ಹೊರಟು ಹೋದನು. ಈಡಿಯಟ್ ಎಂದು ಹಲ್ಲುಗಳು ಕಡಿಯುತ್ತಾ ಮುಷ್ಟಿ ಕಟ್ಟಿ ಬೆಡ್ಡಿನ ಮೇಲೆ ಜೋರಾಗಿ ಹೊಡೆದಳು ಸುಮಿತ್ರಾ.
ಹೌದು ನಿತ್ಯ, ನಮ್ಮತ್ತೆ ಹಠದಿಂದ ಪ್ಲ್ಯಾನ್ ಚೇಂಜ್ ಆಗಿದೆ. ತಂಗಿಯನ್ನು ಅಳಿಯನನ್ನು ಮೊದಲು ಕರೆದುಕೊಂಡು ಬರುವುದು ನಮ್ಮ ಮನೆಗೆ ಅಲ್ಲ, ನಿಮ್ಮ ಮನೆಗೆ. ನೀನು ರಿತ್ವಿಕ್ ತಕ್ಷಣ ರಿಟರ್ನ್ ಆಗಿ ಇಲ್ಲಿ ಏರ್ಪಾಟುಗಳು ನೋಡಿ ಎಂದು ಫೋನ್ ಇಟ್ಟು ಸಿದ್ಧಾರ್ಥ ಹತ್ತಿರಕ್ಕೆ ಬಂದು ಅಳಿಯನೊಂದಿಗೆ ಆಟವಾಡುತ್ತಾ ಇದ್ದು ಬಿಟ್ಟನು ಆಕಾಶ್. ಸ್ವಲ್ಪ ಸಮಯಕ್ಕೆ ಸಾಕ್ಷಿಯವರು ಹೊರಗಡೆಗೆ ಬಂದರೆ ಎಲ್ಲರೂ ಕಾರಿನ ಹತ್ತಿರಕ್ಕೆ ನಡೆದರು. ವೈಟ್ ಅಂಡ್ ರೆಡ್ ಕಲರ್ ಬಲೂನ್ಸ್ನೊಂದಿಗೆ ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಮಾಡಿರುವ ಆಕಾಶ್ ಹೊಸ ಕಾರಿನಲ್ಲಿ ಆಕಾಶ್ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತುಕೊಂಡರೆ ಪಕ್ಕದಲ್ಲಿ ಸಿದ್ಧಾರ್ಥ್, ಹಿಂದೆ ಮಗುವಿನೊಂದಿಗೆ ಸಾಕ್ಷಿ ಸುಶೀಲಾರವರು ಕುಳಿತುಕೊಂಡರೆ ಹ್ಯಾಪಿಯಾಗಿ ಕಾರನ್ನು ಸ್ಟಾರ್ಟ್ ಮಾಡಿ ಸ್ಮೂತಾಗಿ ಡ್ರೈವ್ ಮಾಡುತ್ತಿದ್ದಾನೆ ಆಕಾಶ್. ಸುಮಿತ್ರಾ ಕೃಷ್ಣ ಪ್ರಸಾದ್ ರವರು ಮತ್ತೊಂದು ಕಾರಿನಲ್ಲಿ ಬರುತ್ತಿದ್ದಾರೆ. ಸುದೀಪ್ ಕಾಲ್ ಮಾಡಿದ್ದರಿಂದ ಪಿಕ್ ಮಾಡಿದನು ಸಿದ್ಧಾರ್ಥ್. ಏನ್ ಮಾಡ್ತಾ ಇದ್ದೀಯಾ ಕಣೋ? ಮಗ ಹುಟ್ಟಿದ್ದಾನೆ ಎಂಬ ಸಂತೋಷದಲ್ಲಿ ಎಂಪ್ಲಾಯೀಸ್ ಎಲ್ಲರಿಗೂ 2 ಮಂತ್ಸ್ ಸ್ಯಾಲರಿ ಬೋನಸ್ ಕೊಟ್ಟೆ. ಅಫ್ಕೋರ್ಸ್ ನನಗೂ ಸಹ ಬೋನಸ್ ಕೊಟ್ಟೆ ಅಂದ್ಕೋ. ಆದರೆ ನನಗೆ ಸ್ಪೆಷಲ್ ಪಾರ್ಟಿ ಬೇಕು, ಯಾವಾಗ ಕೊಡ್ತಾ ಇದ್ದೀಯಾ ಎಂದು ಕೇಳಿದನು ಸುದೀಪ್. ಸಿದ್ಧಾರ್ಥ್ ನಕ್ಕು, ನೈಟ್ ಮನೆಯಲ್ಲೇ ಅರೇಂಜ್ ಮಾಡ್ತಾ ಇದ್ದೀನಿ ಕಣೋ, ಬೇಗ ವರ್ಕ್ ಕಂಪ್ಲೀಟ್ ಮಾಡಿಕೊಂಡು ಬಂದ್ಬಿಡು ಎಂದನು. ಹಾಗಾದರೆ ಓಕೆ ಎಂದು ಸುದೀಪ್ ನಗುತ್ತಾ ಫೋನ್ ಇಟ್ಟರೆ ಸಣ್ಣಗೆ ನಕ್ಕನು ಸಿದ್ಧಾರ್ಥ್. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.